ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಸಾಕಷ್ಟು ಜನ LBA ಆಧಾರದ ಮೇಲೆ ಘಟಕ ಪರೀಕ್ಷೆಗಳನ್ನು ತೆಗೆದುಕೊಳ್ಬೇಕು. 7ನೇ ತರಗತಿಗೆ, 6ನೇ ತರಗತಿಗೆ, ಈ ರೀತಿ 10ನೇ ತರಗತಿವರೆಗೂ ಎಲ್ಲರೂ ಕೂಡ ಘಟಕ ಪರೀಕ್ಷೆಗಳನ್ನು ತೆಗೆದುಕೊಳ್ಬೇಕು. ಆ ಘಟಕ ಪರೀಕ್ಷೆನ ಯಾವ ರೀತಿ ತಗೋಬೇಕು, ಯಾರಾದರೂ ಕ್ವಶನ್ ಪೇಪರ್ಗಳನ್ನು ಶೇರ್ ಮಾಡಿ ಅಂತೆಲ್ಲ ಒಂದಷ್ಟು ವಾಟ್ಸಪ್ಗಳಲ್ಲಿ, ಟೆಲಿಗ್ರಾಮ್ಗಳಲ್ಲಿ ಹುಡುಕಾಡಿ ಕ್ವಶನ್ ಪೇಪರ್ಗಳನ್ನು ತಗೊಳ್ತಾ ಇದ್ವಿ. ಸೊ ಆದರೆ ನಮ್ಮಲ್ಲಿ ಎಲ್ಲ ಸೌಲಭ್ಯ ಇದೆ, ಆದರೂ ಕೂಡ ನಾವೇನು ಮಾಡ್ತಾ ಇದ್ವಿ, ಮತ್ತೊಬ್ಬರು ತೆಗೆದಿರುವಂಥ ಕ್ವಶನ್ ಪೇಪರನ್ನು ತಗೊಳ್ತಾ ಇದ್ವಿ. ಸೊ ಅದು ಬೇಡ, ನಾವೇ ಪ್ರಶ್ನೆ ಪತ್ರಿಕೆಯನ್ನು ಸ್ವತಃ ಸಿದ್ಧಪಡಿಸ್ಕೊಳ್ಳೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಹಳ ಸುಲಭವಾಗಿ ಇಲಾಖೆಯವರು ಏನಂತ ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ನಾನು ಏನೇನೋ ಮಾರ್ಗದರ್ಶನ ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಹೇಳ್ತೇನೆ. ಇದು ಒಂದು ಮಾದರಿ ಅಂತ ತಿಳ್ಕೊಂಡು ನೀವೇನು ಮಾಡ್ಬೋದು, ನಿಮ್ಮ ಸ್ವತಃ ರಚನೆ ಮಾಡ್ಕೊಳ್ಬೋದು. ಇದಕ್ಕೆ ಕೇವಲ 2 ನಿಮಿಷ ಸಾಕು. ಇದನ್ನು ನೀವು ಎಲ್ಲೂ ಕೂಡ ಏನೂ ಮಾಡುವಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಬೋರ್ಡಿನ ಮೇಲೆ ಪ್ರಶ್ನೆಗಳನ್ನು ಬರಿಬೋದು ನಿಮ್ಮ ಸಾಹಿತ್ಯ ಹಿಡ್ಕೊಂಡು. ಅದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ಥರದ ಮತ್ತಷ್ಟು ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಇಲಾಖೆ ಏನು ಹೇಳಿದೆ ನಮಗೆ, ಒಟ್ಟು 25 ಅಂಕಗಳಿಗೆ ಪರೀಕ್ಷೆಯನ್ನು ಕೊಡಿ ಅಂತ ಹೇಳಿದೆ. ಅದರಲ್ಲಿ LBA ಮೇಲೆ ಅಂದರೆ ಪಾಠ ಆಧಾರಿತ ಮೌಲ್ಯಾಂಕನದ ಮೇಲೆ 20 ಅಂಕಗಳು, ಮರುಸಿಂಚನದ ಮೇಲ್ಗಡೆ 5 ಅಂಕಗಳನ್ನು ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಪಾಠ ಆಧಾರಿತ ಮೌಲ್ಯಾಂಕನವನ್ನು ಸಾಮಗ್ರಿಯನ್ನು ನೀವು ಆಲ್ರೆಡಿ ವೆಬ್ಸೈಟಿಂದ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ. ಓಕೆ, ಸೊ ವೆಬ್ಸೈಟಿಂದ ಡೌನ್ಲೋಡ್ ಮಾಡಿಕೊಂಡು DSERT ವೆಬ್ಸೈಟಿಂದ ನೀವೇನು ಡೌನ್ಲೋಡ್ ಮಾಡ್ಕೊಳ್ತೀರಿ ಆ ಒಂದು ಸಾಹಿತ್ಯವನ್ನು ಇಟ್ಕೊಳ್ಳಿ. ಪ್ರಿಂಟೌಟ್ ತೆಗೆದಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಒಂದೇ ಪಾಠ ತೆಗೆದಿಟ್ಕೊಳ್ಳಿ. ನಿಮ್ಮಲ್ಲಿ ಸ್ಕೂಲಲ್ಲಿ ಪ್ರಿಂಟರ್ ಇತ್ತು ಅಂದರೆ ನೀವು ಒಂದಷ್ಟು ಪ್ರಿಂಟನ್ನು ಈಸಿಯಾಗಿ ತೊಗೋಬೋದು. ಅದರಲ್ಲಿ ಒಂದು ಪೇಜಲ್ಲಿ 2 ಪುಟ ಬರೋದು ಥರ ಮಾಡಿ 4 ಪುಟಗಳನ್ನು ಹಿಂದೆ 2 ಮುಂದೆ 2 ಪೇಜ್ಗಳನ್ನು ನಾವೇನು ಮಾಡ್ಬೋದು, ಪ್ರಿಂಟ್ ಹಾಕೋಬೋದು. ಅಂದರೆ ನಿಮಗೆ ರೆಫರೆನ್ಸಿಗೆ ಅಷ್ಟೇ ಅಲ್ವಾ ಅದು. ಸೊ ಯಾಕೆ ಅಂದರೆ ಪೇಪರನ್ನು ಜಾಸ್ತಿ ವೇಸ್ಟ್ ಮಾಡಬಾರ್ದು ಅಂತ ಹೇಳಿರೋದ್ರಿಂದ ಆ ರೀತಿ ನೀವು ಮಾಡ್ಬೋದು. ಸೊ ನೋಡಿ, ಅಥವಾ ನೀವು ಪ್ರಿಂಟಿಂಗ್ ಪ್ರೆಸ್ಸಿಗೆ ಹೋದರೂ ಕೂಡ ಅವ್ರಿಗೂ ಹೇಳಬೇಕು, ಒಂದು ಪುಟದಲ್ಲಿ 2 ಪೇಜ್ ಬರೋ ಥರ ನೀವು ಪ್ರಿಂಟನ್ನು ಕೊಡಿ ಅಂತ ಹೇಳಿ. ಈಗ ನೋಡಿ, ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 20 ಅಂಕಗಳು, ಮರುಸಿಂಚನಕ್ಕೆ 5 ಅಂಕಗಳು ಯಾವ ಪ್ಯಾಟರ್ನಲ್ಲಿ ನಾವು ತಗೋಬೇಕು ಅಂತ ನೋಡೋಣ. ಸೊ ಇಲ್ಲಿ ಕ್ಲಿಷ್ಟತೆಯ ಮಟ್ಟವನ್ನು ನಾವು ನೋಡ್ತಾ ಹೋಗೋಣ. ಪ್ರಶ್ನೆಗಳ ಸ್ವರೂಪ ಯಾವ ರೀತಿ ಇರಬೇಕು ಅಂತ ಹೇಳಿದರೆ ಅಂದರೆ ಸುಲಭ ಹೆಚ್ಚಾಗಿರಬೇಕು, ಸಾಧಾರಣ ಮತ್ತು ಕಠಿಣ. ಒಟ್ಟು 100% 100ಕ್ಕೆ 25ರಷ್ಟು ಅಂಕಗಳನ್ನು ಯಾವ ರೀತಿ ನಾವು ಹಂಚಬೇಕು ಅಂತೇಳಿ ನಾನು ಇಲ್ಲಿ ಕೊಟ್ಟಿದ್ದೀನಿ. ಅಂದರೆ 18 ಸುಲಭದ ಪ್ರಶ್ನೆಗಳು, ಸಾಧಾರಣ 5 ಪ್ರಶ್ನೆಗಳು, 2 ಪ್ರಶ್ನೆಗಳು ಕಠಿಣ ಅಂತ. ಸೊ ನೀವು ಸ್ವಲ್ಪ ವೇರಿಯೇಷನ್ ಕೂಡ ಮಾಡ್ಬೋದು ನಿಮ್ಮ ಮಕ್ಕಳು. ನಾನು ಇದನ್ನು ಯಾಕೆ ತೊಗೊಂಡಿದ್ದೀನಿ ಅಂದರೆ FLN ಮಕ್ಕಳು ಭಾಳ ಇರೋದ್ರಿಂದ ಸುಲಭದ ಮಾದರಿಯನ್ನು ಹೆಚ್ಚಿಗೆ ತೊಗೊಂಡಿದ್ದೀನಿ. ನೀವು ಅದನ್ನು 60% ಕೂಡ ಮಾಡ್ಕೋಬೋದು. ಇದು ಯಾವ ರೀತಿ ಪರ್ಸೆಂಟೇಜ್ ತೆಗಿಬೇಕು ನಿಮಗೆಲ್ಲ ಇದು ಗೊತ್ತಿದೆ. ಸೊ ಒಟ್ಟು ಅಂಕಗಳ ವಿಂಗಡಣೆಯನ್ನು ಕೂಡ ನಾನಿಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಜಸ್ಟ್ 25 ಮಾರ್ಕ್ಸಿಗೆ, ಅಂದರೆ ಇದು ಎಲ್ಲದಕ್ಕೂ ಕಾಮನ್ ಆಗಿರುತ್ತೆ, ಎಲ್ಲ ಪಾಠಗಳಿಗೂ ಕೆಲವೊಂದು ಪಾಠಗಳಿಗೆ ಚೇಂಜಸ್ ಮಾಡ್ಕೋಬೋದು, ಅಥವಾ ಸಾಮಾನ್ಯವಾಗಿ ಇದೇ ಪ್ಯಾಟರ್ನನ್ನು ನೀವು ಇಟ್ಕೊಂಬಿಟ್ರೆ ಇದಕ್ಕೇನು ಸಮಸ್ಯೆನೇ ಇಲ್ಲ. ಈಗ ಬರ್ಕೊಂಬಿಡು, ಸುಲಭ 18 ಪ್ರಶ್ನೆಗಳು, ಕಡಿಮೆ ಮಾಡ್ತೀರಾ ಬೇಡ, ಅದನ್ನು ಇನ್ನೂ 16 ಮಾಡಿ, ಈ ಒಂದೆರಡು ಜಾಸ್ತಿ ಮಾಡಿ, ಏನು ತೊಂದರೆ ಇಲ್ಲ, ಯಾರೂ ನಿಮಗೇನು ದಂಡ ಹಾಕೋದಿಲ್ಲ. ಇಲ್ಲಿ ಸುಲಭ, ಸಾಧಾರಣ, ಕಠಿಣ ಎಲ್ಲವೂ ಕೂಡ ನಿಮಗೆ ಮರುಸಿಂಚನ ಈ ಒಂದು LBA ಸಾಹಿತ್ಯ ಏನು ಕೊಟ್ಟಿದ್ದಾರೆ ಅದರಲ್ಲೇ ಪ್ರಶ್ನೆಗಳ ಮುಂದೆನೇ ಅದು ಕಠಿಣ, ಸುಲಭ, ಸಾಧಾರಣ ಅಂತ ಅವರು ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಸೊ ಅದರ ಮೇಲೆ ನೀವು ಈಸಿಯಾಗಿ ಅನಾಲಿಸಿಸನ್ನು ಮಾಡ್ಕೋಬೋದು. ಈಗ ಮರುಸಿಂಚನವನ್ನು ಸೇರಿಸಿ ಒಂದು ನಾವೇನು ಮಾಡೋಣ ಅಂದರೆ ಈ ಟೈಮ್ ಟೇಬಲ್ ಬ್ಲೂ ಪ್ರಿಂಟಿಗೆ ಒಂದು ಜನರಲ್ ಆಗಿ ಒಂದು ಫಾರ್ಮ್ಯಾಟನ್ನು ಮಾಡ್ತೀನಿ. ಇದು ಎಲ್ಲದಕ್ಕೂ ಕಾಮನ್ ಆಗಿರುತ್ತೆ, ಭಾಳ ಸಿಂಪಲ್, ಇದು ಈಸಿ. ಸೊ ಯಾವ ರೀತಿ ಅಂತ ನೋಡಿ. ಮರುಸಿಂಚನ ಮತ್ತು ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಅಂಕಗಳು ಸುಲಭ ಒಟ್ಟು ನಾವು 18 ಅಂತ ಹೇಳಿದ್ವಲ್ವ. ಸೊ ಅದರಲ್ಲಿ ಈಸಿ ಪಾಠ ಆಧಾರಿತ ಮೌಲ್ಯಾಂಕನದಲ್ಲಿ ಸುಲಭ 14, ಸಾಧಾರಣ 4, ಕಠಿಣ 2 ನಾನು ತಗೊಂಡಿದ್ದೀನಿ ಇಲ್ಲಿ. ಅದೇ ಥರ ಮರುಸಿಂಚನಕ್ಕೆ ಸಂಬಂಧಪಟ್ಟಂತೆ 4 ಪ್ಲಸ್ ಸಾಧಾರಣ 1 ಪ್ರಶ್ನೆಯನ್ನು ತಗೊಂಡಿದ್ದೀನಿ. ಒಟ್ಟು 18 ಸುಲಭದ, ಸಾಧಾರಣ 5 ಮತ್ತು ಕಠಿಣ 2 ಪ್ರಶ್ನೆಗಳು ಇಲ್ಲಿ ಬಂದಿದೆ. ಸೊ ಈ ರೀತಿ ಪ್ಯಾಟರ್ನಲ್ಲಿ ನಾನು ಏನು ಮಾಡಿದ್ದೀನಿ, ಎಲ್ಲದರಲ್ಲೂ ಹಂಚ್ಕೊಂಡಿದ್ದೀನಿ. ನೀವು ಇದರಲ್ಲಿ 1 2 ಹೆಚ್ಚು ಕಮ್ಮಿ ಆಗುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಬಟ್ ನಿಮಗೆ 5 ಅಂಕಗಳಿಂದ ಮರುಸಿಂಚನವನ್ನು 5 ಅಂಕಕ್ಕೆ ನೀವು ತೆಗೆದುಕೊಳ್ಳಲೇಬೇಕು, ಅದು ಮಾತ್ರ ನೀವು ನೆನಪಿಟ್ಕೊಳ್ಳಿ. ಅಂದರೆ ಈಗ ನಿಮಗೆ ಸುಲಭದ ಮಾರ್ಕ್ಸ್ ಎಷ್ಟು ಅಂತ ನಿಮಗೆ ಈಗ ಗೊತ್ತಾಗೋಯ್ತು. ಅಷ್ಟು ಅಂಕಗಳನ್ನು ನೀವೇನು ಮಾಡಬೇಕಾಗತ್ತೆ, ವಿಂಗಡಣೆಯನ್ನು ಮಾಡಬೇಕಾಗುತ್ತೆ. ಈಗ ನಿಮಗೆ ಒಂದು ಮಾಡೆಲನ್ನು ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ಅಂತ ಹೇಳ್ಬಿಟ್ಟು. ಅಂದರೆ ಈಗ 18 5 2 ಈ ಮಾದರಿಯಲ್ಲಿ ನಾನು ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಬ್ಲೂ ಪ್ರಿಂಟ್ ತೋರಿಸಿದ್ದೀನಿ. 18 ಸುಲಭ, 5 ಸಾಧಾರಣ, ಇನ್ನು ಕಠಿಣತೆ ಬಂದು 2 ಅಂಕಗಳಿಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಪ್ಯಾಟರ್ನ್ ಈಗ ಆಲ್ರೆಡಿ ನೀವು ನೋಡ್ಕೊಂಡಿದ್ದೀರಿ. ಇದನ್ನೇನು ಭಾಳಷ್ಟು ಸ್ಟ್ರೆಸ್ ಮಾಡಿ ಬರ್ಕೊಂಡು ಅದನ್ನೇನು ಮಾಡ್ಕೋಬೇಡಿ. ಒಂದು ಏನು ನಾವು ಏನೂ ಇಲ್ಲಪ್ಪ, ಒಂದು ಆಧಾರನೇ ಇಲ್ದಂಗೆ ಮಾಡಿದೀವಿ ಅನ್ನೋದು ಬೇಡ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಅದನ್ನು ತಿಳಿಸಿದ್ದೀನಿ ಅಷ್ಟೇ. ಅದ್ರ ಬಗ್ಗೆ ಭಾಳ ಡೀಪಾಗಿ ತಲೆ ಕೆಡಿಸ್ಕೊಂಡು ಅಯ್ಯೋ ಅದು ಕ್ಯಾಲ್ಕುಲೇಟ್ ಇಟ್ಕೊಂಡು ಇದು ನಮ್ಗೆ ಕಷ್ಟ ಆಗ್ತಿದೆ, ಇದೆಲ್ಲ ಇದಕ್ಕಿಂತ ಯಾರ್ದು ನೋಡಿ ಮಾಡಿಬಿಡೋದು ಈಸಿ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಸೊ ನಿಮಗೆ ಒಂದು ಐಡಿಯಾ ಕೊಟ್ಟಿದ್ದೀನಿ ನಾನು ನಿಮಗೆ. ಈಗ ಪಾಠಾಧಾರಿತ ಮೌಲ್ಯಾಂಕನ 6ನೇ ತರಗತಿ ಕನ್ನಡ ಮಾಧ್ಯಮ, ಇದೊಂದು ಗಣಿತ ಪ್ರಶ್ನೆ ಒಂದು ಸಾಹಿತ್ಯವನ್ನು ತಗೊಂಡಿದ್ದೀನಿ. ಅದರಲ್ಲಿ ಗಣಿತದಲ್ಲಿ ವಿನ್ಯಾಸಗಳು ಅಂತಕ್ಕಂಥ ಒಂದು ಪಾಠ ಇದೆ. ಸೊ ಇದರಲ್ಲಿ ಕೂಡ ಅವರು ನಿಮಗೆ ಇಲ್ಲಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ನೋಡ್ಬೋದು. ಇಲ್ಲಿ ಅವರೆಲ್ಲ ಈ ರೀತಿ ಶೇಕಡ ಎಷ್ಟು ಏನು ಅಂತ ಅವರೆಲ್ಲ ಕೊಟ್ಟಿದ್ದಾರೆ. ಇದೇ ಉದ್ದೇಶಕ್ಕೆ ಅವರು ಕೊಟ್ಟಿರೋದು. ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಇದನ್ನೆಲ್ಲ ಮಾಡಬೇಕು. ಬಟ್ ನಾನಲ್ಲಿ ನಿಮಗೆ ಕ್ಲಿಷ್ಟತೆಯ ಮಟ್ಟ ಅಷ್ಟೇ ತಿಳಿಸ್ಕೊಟ್ಟಿದ್ದೀನಿ. ಉಳಿದಿದ್ದೆಲ್ಲ ನೀವು ಆ್ಯಸ್ ಯೂಶುವಲ್ ಆಗಿ ತಗೊಳ್ತೀರಾ. ಕ್ಲಿಷ್ಟತೆಯ ಮಟ್ಟ ನೋಡಿ ಇಲ್ಲಿದೆ, ಅದೇ ರೀತಿಯಾಗಿ ಅವರು ಕೊಟ್ಟಿದ್ದಾರೆ. ಕ್ಲಿಷ್ಟತೆಯ ಮಟ್ಟ ಬಂದು ಇಲ್ಲಿ ಸುಲಭ ಮತ್ತು ಸಾಧಾರಣ, ಕಠಿಣ. ಇಲ್ಲಿ ಅವ್ರೇನು ಮಾಡಿದ್ದಾರೆ ಅಂದರೆ ಸಾಧಾರಣನೇ ಜಾಸ್ತಿ ತಗೊಂಡಿದ್ದಾರೆ, ಉಳಿದವನ್ನ ಮೀಡಿಯಮ್ ಆಗಿ ತಗೊಂಡಿದ್ದಾರೆ. ಬಟ್ ನಾನು ನಿಮಗೆ ಯಾಕೆ ತೋರಿಸಿದೆ ಅಂತ ಹೇಳಿದ್ರೆ FLN ಮಕ್ಕಳನ್ನು ಕೂಡ ಕನ್ಸಿಡರ್ ಮಾಡಿ ನೀವು ಮಾಡಲಿಕ್ಕೋಸ್ಕರ ಆ ರೀತಿಯಾಗಿ ತೋರಿಸಿದೆ. ಸೊ ನೋಡೋಣ ಗಣಿತದಲ್ಲಿ ವಿನ್ಯಾಸಗಳು. ಮೊದಲನೇದಾಗಿ ನಾವು ಏನು ಮಾಡಬೇಕು ಅಂದರೆ ಮೊದಲನೇ ಹೆಡ್ಡಿಂಗು ನಾವು ಕೊಟ್ಟಿರುವ 4 ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಸೊ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ, ಇದು 13 ಅಂಕಗಳ ಪ್ರಶ್ನೆ ಇಲ್ಲಿ ಇದೆ. ಬಟ್ ನಾವೇನು ಮಾಡೋಣ, ಇದನ್ನು ಕೇವಲ 5 ಅಥವಾ 4 ಅಂಕಗಳಿಗೆ ತೆಗೆದುಕೊಳ್ಳೋಣ. ಇದರಲ್ಲಿ ನೀವು ಸೆಲೆಕ್ಷನ್ ಮಾಡಿ ಯಾವ್ಯಾವುದು ಅಂತ ಎಲ್ಲ ಇಲ್ಲೇ ಇದೆ ನಿಮಗೆ, ಸುಲಭ ಯಾವುದು ಸಾಧಾರಣ ಯಾವುದು ಅಂತ ಟಿಕ್ ಮಾಡ್ಕೊಂಬಿಡಿ ಬುಕ್ಕಲ್ಲಿ. 1, 2 ಈ ರೀತಿ ಈಸಿಯಾಗಿ ಒಂದು 5 ಅಂಕಗಳಿಗೆ ನೀವು ಏನು ಮಾಡಬೇಕಾಗುತ್ತೆ, ಅದನ್ನು ಸೆಲೆಕ್ಷನ್ ಮಾಡಿ ಬರ್ಕೋಬೇಕಾಗುತ್ತೆ. ಇದರಲ್ಲಿ ಕಠಿಣನೂ ಕೂಡ ಇದೆ, ಸಾಧಾರಣ ಕೂಡ ಇದೆ. ನಿಮಗೆ ಒಂದು 5 ಮಾರ್ಕ್ಸಿಗೆ ಅದನ್ನು ತಗೊಳ್ಳಿ. ಸೊ ಅಲ್ಲಿ 5 ಆಯಿತು. ಇನ್ನು ಬಿಟ್ಟ ಸ್ಥಳ ತುಂಬಿರಿ, ಇಲ್ಲೂ ಕೂಡ ಒಂದು 5 ಅಂಕಗಳನ್ನು ತೆಗೆದುಕೊಳ್ಳಿ. ಓಕೆ, ಸೊ ನಮ್ಗೆ ಅಲ್ಲಿಗೆ ಟೋಟಲ್ ಎಷ್ಟಾಯಿತು ಇವಾಗ? 10 ಅಂಕ ಆಯಿತು. ಬಿಟ್ಟ ಸ್ಥಳ ಆದಮೇಲೆ ಸರಿ ತಪ್ಪು ಗುರುತಿಸಿ, ಸೊ ಇದನ್ನು ಕೂಡ ತಗೊಳ್ಳಿ. ಇಲ್ಲಿ ಇದಕ್ಕೊಂದು 4 ಅಂಕ ತಗೊಳ್ಳಿ. ಸೊ ಟೋಟಲ್ 14 ಅಂಕ ಆಯಿತು. ಸೊ ಪ್ಯಾಟರ್ನ್ ನೆಕ್ಸ್ಟು ವ್ಯಾಖ್ಯಾನಿಸಿ ಅಂತ ಇದೆ, 1 ಅಂಕಗಳಿಗೆ ತೆಗೆದುಕೊಳ್ಳಿ. ಅಲ್ಲಿಗೆ ನಿಮಗೆ 14 ಪ್ಲಸ್ ಇದೊಂದು 3 ತಗೊಳ್ಳಿ, 14 1 3 17 ಅಂಕಗಳಿಗೆ ಆಯಿತು. ಸೊ ನೆಕ್ಸ್ಟು 2 ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳನ್ನು ಏನು ಮಾಡಿ 3 ತಗೊಳ್ಳಿ. ಸೊ ಈಗ ನಿಮಗೆ ಇಲ್ಲಿ ಮಾರ್ಕ್ಸ್ 23 ಆಗುತ್ತೆ. ಸೊ ಹಾಗಾಗಿ ನೀವು ಆಲ್ರೆಡಿ ಈಗ 17 ತಗೊಂಡಿದ್ರಿ, ಇನ್ನು 2 ಅಂಕದ 2 ಪ್ರಶ್ನೆಗಳನ್ನು ತಗೊಂಡ್ರೆ 4 ಆಗುತ್ತೆ. ಸೊ ಈ 4 ಪ್ಲಸ್ 17 ಅಂತ ಹೇಳಿದರೆ ನಿಮಗೀಗ ಆಲ್ರೆಡಿ 21 ಬರುತ್ತೆ. ಬಟ್ ಈಗ ನೀವು 20 ಅಂಕಗಳಿಗಷ್ಟೇ ತಗೋಬೇಕಾಗಿತ್ತು. ಒಂದು ಅಂಕವನ್ನು ಸರಿ ತಪ್ಪಿನಲ್ಲಿ ತೆಗೆದುಬಿಡಿ, ಇನ್ನು 5 ಅಂಕವನ್ನು ಮರುಸಿಂಚನದಲ್ಲಿ ತಗೊಳ್ಳಿ. ಅಲ್ಲಿಗೆ 20 ಪ್ಲಸ್ 5 25 ಆಗುತ್ತೆ. ತುಂಬ ಈಸಿಯಾಗಿ ಅಲ್ಲೇ ನೀವೇನು ಮಾರ್ಕ್ ಮಾಡ್ಕೊಂಡಿರ್ತೀರಿ, ಸೀಸ್ ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ಆ ಪ್ರಶ್ನೆಗಳನ್ನು ಕೇಳ್ಬಿಡಿ, ಮುಗಿದೋಯ್ತು ಅಲ್ಲಿಗೆ. ಅಂದರೆ ಅದನ್ನು ನೀವು ಡೈರೆಕ್ಟಾಗಿ ಬೋರ್ಡ್ ಮೇಲೆ ಬರೆದು ಬೋರ್ಡನ್ನು ಒಂದು ಫೋಟೋ ಹೊಡ್ಕೊಂಬಿಟ್ರೆ ಕ್ಲಿಯರ್ ಆಯಿತಾ. ಸೊ ಅದನ್ನು ನೀವೇನು ಮಾಡಿ ಒಂದು ನೋಟ್ಬುಕ್ಕಲ್ಲಿ ಎಲ್ಲಾದರೂ ಒಂದು ಕಡೆ ಬರೆದಿಟ್ಕೊಂಬಿಟ್ರೆ ಯಾವ ಪ್ರಿಂಟು ಬೇಕಾಗಿಲ್ಲ, ಯಾವ AIನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಸೊ ಇದು ಸುಲಭ, ಅತಿ ಸುಲಭ. ನೀವು ಈ ಕೆಲಸವನ್ನು ತರಗತಿ ಕೋಣೆಯಲ್ಲಿ ಮಕ್ಕಳ ಮುಂದೆನೇ ಪ್ರಶ್ನೆಗಳನ್ನು ಒಂದು ಸೆಕೆಂಡಿಗೆ ಪಾಠ ಮಕ್ಕಳು ಬೋರ್ಡಿನ ಮೇಲೆ ಲೆಕ್ಕ ಬರ್ಕೋಬೇಕಾದ್ರೆ ನೀವೇನು ಮಾಡ್ಬೋದು, ಈ ಪ್ರಶ್ನೆ ಪತ್ರಿಕೆಯನ್ನು ಆವಾಗಲೇ ರೆಡಿ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಬೋದು. ಬಟ್ ಇದು ಪ್ರಿಂಟೌಟ್ ಇದ್ದರೆ ನಿಮಗೆ ಬಹಳಷ್ಟು ಅನುಕೂಲಕರ ಆಗುತ್ತೆ, ಇದಕ್ಕೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂತ ನಾನು ಭಾವಿಸ್ತೀನಿ. ಇನ್ನು ಮರುಸಿಂಚನದಲ್ಲಿ ಈಗೇನು ಇದಕ್ಕೆ 20 ಅಂಕಗಳನ್ನು ನೀವೇನು ತೊಗೊಂಡ್ರಿ, ಪ್ಯಾಟರ್ನ್ ಕೂಡ ಅಲ್ಲಿ ಹೇಗಿದೆಯೋ ಹಾಗೆ ತಗೊಂಡಿದ್ದೀರಾ, ಏನು ವ್ಯತ್ಯಾಸ ನೀವು ಮಾಡಿಲ್ಲ. ಅದೇ ಹೆಡ್ಲೈನ್ಸು, ಲೆಕ್ಕಗಳನ್ನು ಮಾಡಿರಿ, ಇಲ್ಲಿ ಕೊನೆಯ ಮೇನು ಮತ್ತು ವ್ಯಾಖ್ಯಾನಿಸಿ, ಅದಕ್ಕೆ ಮುಂಚೆ ನೀವು ಸರಿ ತಪ್ಪು ತಿಳಿಸಿ, ಆಮೇಲೆ ಬಿಟ್ಟ ಸ್ಥಳಗಳು, ಆಮೇಲೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಈ ರೀತಿಯಾಗಿ ನೀವೇನು ಮಾಡಿದ್ರಿ, ಅಂಕಗಳ ವಿಂಗಡಣೆಯನ್ನು ಮಾಡಿದ್ರಿ. ಇನ್ನು ಮರುಸಿಂಚನಕ್ಕೆ ಹೋಗೋಣ. ಸೊ ಮರುಸಿಂಚನ ಅದು ಕೂಡ ನಿಮಗೆ ವೆಬ್ಸೈಟಲ್ಲಿ, ಅಂದರೆ DSERT ವೆಬ್ಸೈಟಲ್ಲಿ ಸಿಗ್ತದೆ. ಇದು ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಅಂತ ಇದೆ. ಇದು 6ನೇ ತರಗತಿಯಿಂದ ನಾನು ತಗೊಂಡಿದ್ದೀನಿ. ಇಲ್ಲಿ ಯಾವ ಥರ ಒಂದು ಪ್ಯಾಟರ್ನ್ ಇದೆ, ಇದನ್ನು ಇದರಲ್ಲಿ 5 ಅಂಕಗಳಿಗೆ ನಾವು ಹೇಗೆ ತಗೋಬೇಕು ಅಂತ ನಾವು ನೋಡೋದಾದರೆ, ಪ್ರಮುಖವಾಗಿ ಇದರಲ್ಲಿ ನಾವು ಈಸಿಯಾಗಿ ನೋಡ್ಬೋದು. ಅಂದರೆ ನಾವಲ್ಲಿ ಪಾಠ ಯಾವುದು ತಗೊಂಡಿದ್ವಿ? ನಾವು ಮೊದಲನೇ ಪಾಠ ತಗೊಂಡಿದ್ವಿ. ಮೊದಲನೇ ಪಾಠದಲ್ಲಿ ಸಂಖ್ಯೆಗಳ ಒಂದು ವಿನ್ಯಾಸವನ್ನು ನಾವು ನೋಡಿದ್ವಿ. ಸೊ ಅದಕ್ಕೆ ಪೂರಕವಾಗಿ ಇದರಲ್ಲಿ ಯಾವುದಾದ್ರೂ ಪಾಠ ತಗೋಬೋದು ನೀವು, ಇದನ್ನೇ ಅಂತ ಅಲ್ಲ. ಇಲ್ಲಿ ಕೂಡಿ ಕಳೆಯುವ ಆಟ ಅಂತ ಇದೆ, ಶೂನ್ಯವ ತಿಳಿಯೋಣ ಅಂತ ಇದೆ, ಸ್ಥಾನ ಬೆಲೆ ಪರಿಕಲ್ಪನೆ ಇದೆ. ಸೊ ಕೂಡಿ ಕಳೆಯುವ ಆಟನೇ ತಗೊಳ್ಳಿ. ಒಂದನೇ ಘಟಕಕ್ಕೆ ಒಂದನೇ ಘಟಕನೇ ತೆಗೆದುಕೊಳ್ಳೋಣ. ಅಲ್ಲಿ ಅದಕ್ಕೆ ಅದಕ್ಕೆ ಲಿಂಕ್ ಇರಲೇಬೇಕು, ಡೈರೆಕ್ಟ್ ಇರಬೇಕು ಅಂತಂದರೆ ನೀವೇನು ಮಾಡ್ಬೋದು ಅಂದರೆ ಇಲ್ಲಿ ಬರ್ರಿ, 23ನೇ ಪಾಠ ಇದೆ ನೋಡಿ, ಇಲ್ಲಿ ವಿನ್ಯಾಸಗಳು ಅಂತ ಇದೆ. ಸೊ ಈ ವಿನ್ಯಾಸಗಳು ಪುಟ ಸಂಖ್ಯೆ 41ರಲ್ಲಿದೆ, ಅದೇ ಪಾಠಕ್ಕೆ ಅದು ರಿಲೇಷನ್ ಆಗುತ್ತೆ. ಸೊ ನೀವು ಡೈರೆಕ್ಟಾಗಿ ಏನು ಮಾಡ್ಬೋದು ಅಂದರೆ ವಿನ್ಯಾಸಗಳು ಪುಟ ಸಂಖ್ಯೆ 41ಕ್ಕೆ ಹೋಗಿ ನೀವೇನು ಮಾಡ್ಬೋದು ಅಂದರೆ ಆ ಪಾಠವನ್ನು ತಗೋಬೋದು. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿರ್ಬೋದು, ಪುಟ ಸಂಖ್ಯೆಗೆ ನಾನು ಡೈರೆಕ್ಟಾಗಿ ಅಲ್ಲೇ ಹೋಗಿದ್ದೀನಿ. ಸಂಖ್ಯಾ ವಿನ್ಯಾಸ ಅಂತ ಇದೆ. ಕಲಿಕಾ ಫಲ ತ್ರಿಭುಜದ ಸಂಖ್ಯೆಯಲ್ಲಿ ಅಂದರೆ ಸಂಖ್ಯೆಯಲ್ಲಿ ಮತ್ತು ವರ್ಗ ಸಂಖ್ಯೆಯಲ್ಲಿ ವಿನ್ಯಾಸಗಳನ್ನು ಗುರುತಿಸುವರು. ಇದನ್ನು ನಾವು ಮಕ್ಕಳಿಗೆ ಹೇಳ್ಕೊಟ್ಟಿರ್ತೀವಿ. ಸೊ ಇದನ್ನು ಸ್ವಲ್ಪ ಅಬ್ಸರ್ವ್ ಮಾಡಿ. ಇಲ್ಲಿ ವಿನ್ಯಾಸವನ್ನು ನಾವಿಲ್ಲಿ ಅರ್ಥ ಮಾಡಿಸಿ ಯಾವುದಾದ್ರೂ ಒಂದು ಕೋಷ್ಟಕವನ್ನು ಕೊಟ್ಬಿಡೋಣ. ಇಲ್ಲಿ ಡೈರೆಕ್ಟಾಗಿ ಇದೇ ಕೋಷ್ಟಕವನ್ನು ಕೊಟ್ಟರೆ ತಪ್ಪಿಲ್ಲ ಅಂತ ನಾನು ಭಾವಿಸ್ತೀನಿ. ನೋಡಿ, 5 ಅಂಕ, 1 2 3 4. ಈಗ ಅಲ್ಲಿ 21 ಆಗಿತ್ತಾ, 4 ಇಲ್ಲಿ ತಗೊಳ್ಳಿ, 1 ಮಾರ್ಕ್ಸ್ ಪರವಾಗಿಲ್ಲ. ಸೊ ಅದಕ್ಕೆ ನೀವು 1 ಮಾರ್ಕ್ಸಿಗೆ ದಂಡ ಹಾಕೋದಿಲ್ಲ ನಿಮಗೆ. ಇಲ್ಲಿ ಇದನ್ನು ಹೊಂದಿಸಿ ಬರೆಯಿರಿ ಅಂತ ಐದೈದಲೇ 25. ನೋಡಿ ಈ ಥರ ಅಂದರೆ ವರ್ಗ ಸಂಖ್ಯೆಗಳ ಜೋಡಿಯನ್ನು ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಇದು ಬೇಡ ನಮಗಿಲ್ಲ, ನಾವು 5 ಮಾರ್ಕ್ಸಿಗೆ ತಗೊಳ್ತೀವಿ ಅಂದರೆ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಅಂತ. ಮುಂದಿನ ಒಂದು ಸಂಖ್ಯೆಗಳನ್ನು ಗುರುತಿಸಿ ಅಂತ ಬರೆಯೋದು ಅಥವಾ ತ್ರಿಭುಜ ವಿನ್ಯಾಸಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಈ ಥರ ನೀವೇನು ಮಾಡ್ಬೋದು ಅಂದರೆ ಪ್ರಶ್ನೆಗಳನ್ನು ಕೊಡ್ಬೋದು. ಸೊ ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಪ್ರಶ್ನೆಯನ್ನು ತಗೋಬೋದು. 24 ಅಂದರೆ 24ರ ಸಮೀಪದ ತ್ರಿಭುಜ ಸಂಖ್ಯೆಯನ್ನು ತ್ರಿಭುಜದಲ್ಲಿ ಮತ್ತು ವರ್ಗ ಸಂಖ್ಯೆಯನ್ನು ಚೌಕದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಅದು ಮಕ್ಕಳಿಗೆ ಕ್ಲಿಯರ್ ಅರ್ಥ ಆಗಿದ್ರೆ ಬರೀತಾರೆ, ಅಥವಾ ನಾನು ಆಗಲೇ ಹೇಳ್ದಂಗೆ ಅದನ್ನು ಹೊಂದಿಸಿ ಬರೀರಿ ಅಲ್ಲಿ ಕೊಟ್ಬಿಟ್ರೆ 5 ಮಾರ್ಕ್ಸ್, ಅಲ್ಲಿ 4 ಮಾರ್ಕ್ಸು ಪ್ಲಸ್ 21, ಅಲ್ಲಿ ಟೋಟಲ್ ಏನಾಯಿತು ಅಂದರೆ ನಿಮಗೆ 25 ಅಂಕಗಳ ಪ್ರಶ್ನೆ ಪತ್ರಿಕೆ ಸಿದ್ಧ ಆಯಿತು. ಇದು ಕೆಲವೇ ಕ್ಷಣಗಳಲ್ಲಿ ಆ ಒಂದು ನಿಮಿಷಗಳಲ್ಲೇ ಮಾಡ್ಬೋದು. ಇದಕ್ಕೆ ಯಾವುದೇ AI tool ಆಗಲಿ, ಇನ್ನೊಂದಾಗಲಿ, PDF ಆಗಲಿ, ಪ್ರಿಂಟೌಟ್ ಆಗಲಿ, ಅಥವಾ ಮತ್ತೊಬ್ಬರದ್ದು ಕಾಪಿ ಮಾಡೋದಾಗಲಿ ನಮಗೆ ಬೇಕಾಗಿಲ್ಲ. ಒಂದು ನೋಟ್ಬುಕ್ಕಲ್ಲಿ ನೀಟಾಗಿ ಬರ್ಕೊಳ್ಳೋಣ, ಕೀ ಆನ್ಸರ್ಗಳನ್ನು ಕೂಡ ಬರ್ಕೊಳ್ಳೋಣ, ಪರೀಕ್ಷೆಯನ್ನು ವಿದ್ಯಾರ್ಥಿಗಳಿಗೆ ತಗೊಳ್ಳೋಣ. ಈ ಸಾಹಿತ್ಯವನ್ನು ಕೊನೆಯವರೆಗೂ ನಾವು ಮೈಂಟೈನ್ ಮಾಡೋಣ. ಯಾರಾದರೂ ಬಂದರೆ ಅಥವಾ ಯಾರಾದರೂ ಅಧಿಕಾರಿಗಳು ಕೇಳಿದಾಗ ಅದನ್ನು ತೋರಿಸ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಆನ್ಲೈನಲ್ಲಿ ಎಂಟ್ರಿ ಮಾಡೋದು ಹೇಗೆ ಏನು ಅಂತ ನಿಮ್ಗೆ ಆಲ್ರೆಡಿ ಎಲ್ಲರೂ ಸಾಕಷ್ಟು ವಿಡಿಯೋಗಳನ್ನು ಮಾಡಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಅದನ್ನು ಫಾಲೋ ಅಪ್ ಮಾಡಿ ಈಸಿಯಾಗಿ ನೀವು ಅಪ್ಲೋಡ್ ಮಾಡೋದನ್ನು ಹೇಗೆ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you so much. Have a nice day.